ಬೀದರ್ ಬ್ರಿಮ್ಸ್ ಸರ್ಕಾರಿ ಆಸ್ಪತ್ರೆ ತಳಪಾಯದಲ್ಲಿ ನೀರು ತುಂಬಿ ಹರಿಯುವುದರಿಂದ ವಿದ್ಯುತ್ ವ್ಯವಸ್ಥೆ ಇಲ್ಲದ ಕಾರಣ ಬಡ ರೋಗಿಗಳಿಗೆ ತೊಂದರೆಯಾಗುತ್ತಿರುವುದನ್ನು.
ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಸೆಲ್ಲರಲ್ಲಿ ನೀರಿದು ಆಗಿತ್ತು. ನೀರಿಗೆ ಸಂಗ್ರಹ ಮಾಡೋಕ್ಕೆ ಫೈರ್ ಫೈಟಿಂಗ್ದವರು ಮತ್ತು ಸಿ ಎಮ್ ಸಿದವರು ಎಲ್ಲ ಹೆಲ್ಪ್ ಮಾಡಿ ಸಕ್ಷನ್ ನೀರು ಇದು ಮಾಡ್ತೇವೆ. ಅದ್ರಾಗ ಎರಡು ಪೇಷಂಟ್ಸ್ ಕ್ರಿಟಿಕಲ್ ಆಗಿ ಎಲ್ಲ ಸ್ಮೂತಾಗಿ ನಡೀತದೆ. ಇನ್ನೊಂದು ಮೂರು ಎರಡು ಮೂರು ತಾಸಲ್ಲೇ ಕರೆಂಟ್ ಇದು ಸಾಲ್ವ್ ಆಗುತ್ತೆ. ಆದ ತಕ್ಷಣ ಮತ್ತೆಲ್ಲ ರುಟೀನಾಗಿ ನಡೆಯುತ್ತೆ. ಯಾವುದೋ ಒಂದು ಡೆಲಿವರಿ ಪೇಷಂಟ್ಸ್ನು ಹಂಡ್ರೆಡ್ ಬೆಡ್ ಅಲ್ಲಿ ಹಾಸ್ಪಿಟಲ್ ಶಿಫ್ಟ್ ಮಾಡಿ ನಮ್ಮ ಡಾಕ್ಟರ್ಸೇ ಹೋಗಿ ಅಲ್ಲಿ ಡೆಲಿವರಿ ಕಂಡಕ್ಟ್ ಮಾಡ್ತಾ ಇದ್ದಾರೆ.
ಈ ಅಗ್ನಿಶಾಮಕದವ್ರು ಬಂದು ನೀರು
ನೀರಿನ ಸಕ್ಷನ್ ಇದು ಮಾಡ್ಕೊಂಡು ನೀರು ಹೊರಗಡೆ ಹಾಕ್ತಾ ಇದ್ದಾರೆ.
ಇದು ನೀರೆಲ್ಲ ರಾತ್ರಿ ಮಳೆ
ಮಳೆಯಿಂದ ಅದು ಪ್ರಕೃತಿ ವಿಕೋಪ ಇದೆ, ತಮಗಂತೂ ಗೊತ್ತಿದೆ. ನೀರು ಇದರಿಂದ ನೀರು ಜಾಸ್ತಿ ಆಗಿಬಿಟ್ಟು ವಾಟರ್ ಗ್ರೌಂಡ್ ವಾಟರ್ ಟೇಬಲ್ ಜಾಸ್ತಿ ಆಗಿ ನೀರು ಇದು ಆಗಿದೆ. ಇದು ತಮ್ಮ ಎದುರುಗಡೆನೇ ಇದೆ, ಎಲ್ಲ ಸಕ್ಷನ್ ಮಾಡಿ ಮಾಡ್ತಾ ಇದ್ದೀವಿ. ಒಂದು ಎರಡು ಮೂರು ತಾಸಲ್ಲಿ ಕ್ಲಿಯರ್ ಆಗುತ್ತೆ. Executive engineer, C M C, P W ಡಿದವರು ಎಲ್ಲ ಬಂದಿದ್ದಾರೆ.
ಜಸ್ಕಮ್ದು ಕರೆಂಟ್
ಜಸ್ಕಾಮ್ದವ್ರು ಬಂದಿದ್ರು, ಹಾಂ, ಎಲ್ಲ ಬಂದಿದ್ದಾರೆ. ಎಲ್ಲ ಇಲ್ಲೇ ಕೂತ್ಕೊಂಡು ಅದೆಲ್ಲ ಇದು ಮಾಡ್ತಾ ಇದ್ದೀವಿ. ಅವ್ರದ್ದೆಲ್ಲ ಹೆಲ್ಪ್ ತಗೊಂಡೆ ನಾವು ಇದು ಆದಷ್ಟು ಬೇಗ ಸಾಲ್ವ್ ಮಾಡಿ ಪೇಷಂಟ್ಸಿಗೆ ತೊಂದರೆ ಆಗಲ್ದಂಗೆ ನೋಡ್ಕೋಬೇಕಂತ ನಾವು.
ಅನ್ನೋದು ಮಾತ್ರ ನಾಮಕೆ ವಾಸ್ತೆ ಮಾತ್ರ ಇದೆ ಇಲ್ಲಿ. ಇವತ್ತಿನ ದಿನ ನೋಡಿದಾಗ ಎಷ್ಟೋ ಪೇಷಂಟ್ಗಳು ಕರೆಂಟ್ ಇಲ್ಲದೇನೆ ಏನದ ಅಂತಂದರೆ, ವಿದ್ಯುತ್ ಸಂಪರ್ಕ ಇಲ್ಲದೇನೆ ಅದಂದ್ರೆ ಎಷ್ಟೋ ಪೇಷಂಟ್ಗಳು ಇವತ್ತೇನದ ಅಂತಂದರೆ ಸಾವಿನ ದಾವಡೆಯಲ್ಲಿ ಏನದ ಅಂತಂದರೆ ಇಲ್ಲಿನ ಅಧಿಕಾರಿಗಳು ನುಗ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಏನಪ್ಪ ಅದು ಇದು ಈ ಆಸ್ಪತ್ರೆ ನೋಡಿದಾಗ ಇವತ್ತು ಏನಾಗಿದೆ ಅಂತಂದರೆ ಭಾಳ ವ್ಯವಸ್ಥಿತವಾಗಿ ಇಲ್ಲಿನ ಅಧಿಕಾರಿಗಳು ಏನು ಇಲ್ಲಿನ ಅಧಿಕಾರಿಗಳು ಅಂದರೆ ಇಲ್ಲಿನ ಜಿಲ್ಲಾಧಿಕಾರಿಗಳು ಜವಾಬ್ದಾರಿ ಇದೆ. ಇಲ್ಲಿನ ಸಚಿವರು ಕೂಡ ಈ ಕಡೆ ಏನೋ ಸುಮ್ಮನೆ ಅವರು ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಏನೋ ಮಾತಾಡಿದ್ರೆ, ಇಲ್ಲಿ ಇಬ್ಬಿಬ್ಬರು ಸಚಿವರು ರಹೀಮ್ ಖಾನ್ ಕೂಡ ಇದ್ದಾರೆ ಸಚಿವರು.
ಇಬ್ಬರು ಇಬ್ಬರ ಸಚಿವರು.
ರಹೀಮ್ ಖಾನ್ ಸಚಿವ ಅನ್ನನೋ ಇಲ್ಲೋ ಅಂತಪ್ಲೇನೆ ಇದ್ದಾನ. ಆದರೂ ಕೂಡ ಏನಾಗಿದೆ, ನಮ್ಮ ಇನ್ಚಾರ್ಜ್ ಮಂತ್ರಿ ಏನಿದ್ದಾರಲ್ಲ ಇಲ್ಲಿ ಖಂಡ್ರೆ ಸಾಹೇಬರು, ಇಲ್ಲಿನ ವ್ಯವಸ್ಥೆ ತಿಳ್ಕೊರ್ ಜರ ಮಾತಾಡಿ ಯಾರಿಗಾರು ಮೇಲಾಧಿಕಾರಿಗಳಿಗೆ. ಸುಮ್ಮನೆ ನಿಮ್ಮ ಸರ್ಕಾರ ಬಿದ್ದು ಹೋಗ್ಲತ್ತದ ಮಟ್ಲತ್ತದ ಅದರಾಗೆ ಕುಂತರ ಇಲ್ಲಿ ಏನು ಬಡ ರೋಗಿಗಳು ಏನಾಗಬೇಕು ಅವ್ರ ಪರಿಸ್ಥಿತಿ? ರಾತ್ರಿ ಹನ್ನೆರಡು ಗಂಟೆ ಕರೆಂಟ್ ಹೋಗಿದೆ, ಇವತ್ತಿನ ತನಕ ಅವ್ರು ದಿಕ್ಕಿಲ್ಲ ಅಂತಂದಾಗ ಯಾರು ನೋಡ್ಕೋಬೇಕು ಇಲ್ಲಿ? ಆ ಯಾರೋ ಒಬ್ಬ ಇಲ್ಲಿ ಶಿವಯೋಗಿ ಬಾಲಿ ಅಂತೇಳಿ ಇವತ್ತಿನ ತನಕ ಅಂದ್ರೆ ಈ ಟೈಮಿನೂ ಕೂಡ ಏನೋ ಅವ್ರು ಅಟೆಂಡ್ ಆಗಲ್ಲ ಅಂತಂದ್ರೆ ಏನು ಅವ್ರು ಏನು ಪೇಷಂಟ್ಗಳು ಸರಿ ಚಲಾಟ ಆಡ್ತಾ ಇದ್ದಾರಾ? ಆ ಅಧ್ಯಕ್ಷಕ್ಕೆ ಇದ್ದಾರೆ ಅವ್ರು ಇಲ್ಲಿಂದ ಇಲ್ಲ ಆಸ್ಪತ್ರೆ ಅದು ರಿಮ್ಸ್ ಆಸ್ಪತ್ರೆ ಅದು. ಅಂತ ಒಬ್ಬ ಜವಾಬ್ದಾರಿ ಅಧಿಕಾರಿ ಇದ್ರು ಕೂಡ ಇಷ್ಟು ಸಮಸ್ಯೆ ಆಗ್ತಾ ಇದೆ ಇಲ್ಲಿ. ಏ ಬೇರೆ ಬೇರೆ ಕೆಲವು ಅಧಿಕಾರಿಗಳು ಬಂದು ನೋಡ್ತಾ ಇದ್ದಾರ. ಆ ಶಿ ಯಾರು ನಮ್ಮ ಶೆಟ್ಕರ್ ಅವ್ರು ಹೀಗೆ ಬಂದಿದ್ರು, ಆದ್ರೆ ಅವ್ನು ಏನೂ ಬಂದಿಲ್ಲ ಅಂತಂದಾಗ ಏನು ಯಾರು ಇವ್ರು? ಇವ್ರು ಹಿಂದೆ ಕುಮ್ಮಕ್ಕೆ ಯಾರ್ದಿದೆ? ಸರ್ಕಾರ ಇವರು ಹಿಂದೆ ಕುಮ್ಮಕ್ಕಿದೆ. ಬಡ ಪೇಷಂಟ್ಸ್ ಆಟ ಆಡ್ತಾ ಇದ್ದಾರೆ. ಬೇರೆ ಸೀರಿಯಸ್ ಕೇಸ್ ಬಂದಾಗ ಏನದ ಅಂದ್ರೆ ಒಯ್ರಪ್ಪ ಆಸ್ಪತ್ರೆಗೆ ಹೈದ್ರಾಬಾದ್ಗೆ ಹೋಯ್ರಿ ಅಥವಾ ಎಲ್ಲಿಗೋ ಹೋಯ್ರಿ, ಅವ್ರ ಪ್ರೈವೇಟ್ ಹಾಸ್ಪಿಟಲ್ಗೆ ಹಿಂಗೆಲ್ಲ ಶಿಫ್ಟ್ ಮಾಡೋಂಥ ವ್ಯವಸ್ಥೆ ಇದೆ. ಇಲ್ಲಿ ಎಲ್ಲ ಇದ್ರೂ ಕೂಡ ಏನದ ಅಂದ್ರೆ ಸರ್ಕಾರ ಕೊಡೋಂಥ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣನ ಇವ್ರು ಏನದ ಅಂದ್ರೆ ಲಪಡಾಸ್ತಾ ಇದ್ದಾರೆ. ಇಲ್ಲಿ ನಿಜವಾಗ್ಲೂ ಏನದ ಅಂದರೆ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆ ನೋಡೋಕೆ ಮಾತ್ರ ಬಿಲ್ಡಿಂಗ್ ಇದೆ, ಇಲ್ಲಿ ಯಾವುದೂ ಅನುಕೂಲ ಇಲ್ಲ ಅನ್ನೋಂಥ ಮಾತನ್ನು ಇವತ್ತಿಂದ ನಾನು ಭಾಳ ಬೇಜಾರ್ಲಿಂದ ವ್ಯಕ್ತಪಡಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ.
ಇದು ಕಟ್ಟಿ ನಡೆದು ಒಂದಿಲ್ದು ಒಂದೇ ಸಮಸ್ಯೆ ಇಲ್ಲಿ ಆಯ್ತು.
ಇಲ್ಲಿ ಸಮಸ್ಯೆನೇ ಸರ್, ಇಲ್ಲಿ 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 ಏನಾಗಿದೆ ಸರ್, ಇಲ್ಲಿ ಜವಾಬ್ದಾರಿನೇ ಇಲ್ಲ ಅಧಿಕಾರಿಗಳಿಗೆ.
ಕಟ್ ಅದು ಅವೈಜ್ಞಾನಿಕ.
ಇವತ್ತ ಆರನೇ ನೀವು ಇದು ಏನು ಆರನೇ ಮಂಜಿಲ್ ಇದೆ, ಆರನೇ ಮಂಜಿಲ್ ಮೇಲೆ ಇನ್ನೂ ಕೂಡ ಇನ್ನೂ ಎಷ್ಟು ಪೇಷಂಟ್ ಇದಾವೆ, ಆಕ್ಸಿಜನ್ ಮೇಲೆ ಇದ್ದಾವೆ ಸರ್ ಎಷ್ಟೋ ಪೇಷಂಟ್ಗಳು. ಅವ್ರಿಗೆ ಇನ್ನೂ ಶಿಫ್ಟ್ ಮಾಡ್ರ ಅಂತ ಹೇಳ್ತಾ ಇದ್ದಾರೆ. ಮಾಡ್ರಂದ್ರೆ ಯಾರು ಒಯ್ಬೇಕು, ಎಲ್ಲಿಗೆ ಒಯ್ಬೇಕು? ಇಲ್ಲಂತೂ ಇಲ್ಲ. ಎಲ್ಲಿಗೂ ಆ ಪೇಷಂಟ್ಗಳಿಗೆ ಎಲ್ಲಿಗೆ ಹೋಗ್ಬೇಕು? ನೀವು ಆರನೇ ಮಂಜಿಲ್ಗೆ ಹೋದ್ರಿ ಅಂದ್ರೆ ನಿಮಗೆ ಇನ್ನೂ ಪೇಷಂಟ್ಗಳು ಸಿಗ್ತಾವೆ. ಈ ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇದಕ್ಕೆಲ್ಲ ಏನದ ಅಂತಂದರೆ ನಮ್ಮನ್ನು ಇಲ್ಲಿ ಏನೋ ಆಳ್ತಿರುವ ಸರ್ಕಾರಗಳದ ಕುಮ್ಮುಕ್ಕಿದೆ. ಈ ಸರ್ಕಾರದ ಕುಮ್ಮುಕ್ಕುಗಳಿಂದ ಈ ಅಧಿಕಾರಿಗಳು ಏನದಂದ್ರೆ ದರ್ಪ ಹೆಚ್ಚಿಗಾಗಿದೆ. ಹಾಗಾಗಿ ಈ ಬಡ ರೋಗಿಗಳ ಜೊತೆ ಚೆಲ್ಲಾಟ ಆಡ್ತಾ ಇದಾರೆ. ಇವರ ಈ ನೀತಿಗಳನ್ನು ನಾವು ಏನದ ಅಂತಂದರೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಇಲ್ಲಿಂದ ನಾವು ಉಗ್ರವಾಗಿ ಖಂಡಿಸ್ತೇನೆ. ಇದು ಯಾಕಂತಂದರೆ ಇವು ಬಡ ರೋಗಿಗಳ ಜೊತೆ ಆಟ ಆಡಬಾರ್ದು. ನಿಜವಾಗ್ಲೂ ಸರ್ಕಾರ ಕೊಡ್ತಾ ಇದೆ, ನಿಮ್ಮ ಏನು ಮನೇಲಿಂದ ನಿಮ್ಮ ಸರ್ಕಾರ ಪಗಾರ ತೊಗ್ತಾ ಇದಾರಪ್ಪ, ನೀವೇನು ಬಂದಲ್ಲಿ ಫ್ರೀ ದುಡಿತಾ ಇದ್ರಿ ನೀವು, ಸರ್ಕಾರ ಪಗಾರ ಕೊಡ್ತಾ ಇದೆ, ಪಗಾರ ಕೊಟ್ಟ ಮೇಲೆ ಇಲ್ಲಿ ನಿಜವಾಗಿ ಕೆಲಸ ಮಾಡ್ಬೇಕಲ್ಲ ನೀವು. ಮುಂಜಾನೆ ಬೆಳಗ್ಗೆ ಬಂದಾಗ ಐದು ಗಂಟೆ ತನಕ ನೀವು ಇಲ್ಲಿ ಡ್ಯೂಟಿ ಮಾಡ್ಬೇಕಲ್ಲ, ಯಾಕೆ ಒಬ್ರು ಕಾಣಲ್ಲ ಇಲ್ಲಿ? ಎಲ್ಲ ಅವ್ರು ಪ್ರೈವೇಟ್ ಆಸ್ಪತ್ರೆ ಮಾಡ್ಕೊಂಡು ಕಸಿ ಏನದಂದ್ರೆ ಹಂಗಾಗಿ ಇಲ್ಲಿ ಯಾರು ನೋಡೋರಿಲ್ಲ, ಹೇಳೋರಿಲ್ಲ. ಆದರೂ ಕೂಡ ಏನದಂದ್ರೆ ರಾತ್ರಿ ಏನು ಸಮಸ್ಯೆ ಆಗಿದೆ, ಕರೆಂಟ್ ಇಲ್ದಕ್ಕೆ ಏನದ ಅಂತಂದರೆ ಅದು ಏನು ಇಲ್ಲಿ ಯಾವುದೂ ವ್ಯವಸ್ಥೆ ಇಲ್ಲ. ಹಾಗಾಗಿ ಜನ್ರೇಟ್ರ್ ಕೂಡ ಕೆಟ್ಟೋಗಿದೆ. ಜನ್ರೇಟ್ರ್ ಭೀ ಕೆಟ್ಟೋಗಿದೆ ಅಂದ್ರೆ ಇಂಥ ಆಸ್ಪತ್ರೆದಾಗ ಹಿಂಗೆ ಆದಾಗ ಇವೆಲ್ಲ ಏನಾದ್ರು ಸರಳವಾಗಿ ಆಗ್ತವೆ. ಇದಕ್ಕೆಲ್ಲ ಏನದ ಅಂದ್ರೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರು. ಅದಕ್ಕೆ ನಮ್ಮ ಬೀದರ್ ಜಿಲ್ಲಾಧಿಕಾರಿ ಹೊಸಬರಾಗಿರುವುದರಿಂದ ಕೂಡಲೇ ಜಿಲ್ಲಾಧಿಕಾರಿಗಳು ಇವತ್ತೊಂದು ಸಭೆ ಮಾಡ್ತಾ ಇದ್ದಾರೆ ಬೀದರ್ ಜಿಲ್ಲಾಧಿಕಾರಿ ಇದು ಕಚೇರಿ ಒಳಗಡೆ. ಯಾಕೆ ನೀವು ಅಲ್ಲ ಸಭೆ ಏನು ಮಾಡ್ತೀರಿ? ಸಭೆ ಆಮೇಲೆ ಮಾಡ್ಕೋಬೋದಲ್ಲ. ಅಂದ್ರೆ ನೀವು ಸರ್ಕಾರ ಪ್ರೋಗ್ರಾಮ್ಗಳು ಎಲ್ಲ ನೀವು ಚಾಚು ತಪ್ಪಲ್ದೇನೆ ಮಾಡ್ತೀರಿ. ಇಲ್ಲಿ ಬಡಪಾಯಿಗಳು ಎಷ್ಟೇ ಯಾಕೆ ಸಾಯಲ್ಲ ಕಂಬದ ನಿಮ್ಮ ನೇತನ ಅದನ್ನು ಬಿಡಬೇಕು, ಇಲ್ಲಿ ಬರಬೇಕು. ಬಂದು ಕಸಿ ನೋಡಿದಾಗ ಇವಕ್ಕೆಲ್ಲ ಅಧಿಕಾರಿಗಳಿಗೆ ಒಂದು ಚುಕ್ಕಿ ಮುಟ್ತದನ್ನಂಥ ಕೆಲಸ ಆಗಬೇಕು. ಇದು ಕೂಡಲೇ ಏನದಂದ್ರೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೂಡಲೇ ಒಂದು ಸುದ್ದಿ ಮುಟ್ಟಿಸ್ತೀರಿ ಅಂತ ಹೇಳಿ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ
ಇವರಿಗೆಲ್ಲ ಅಧಿಕಾರಿಗಳಿಗೆಲ್ಲ ಇವರಿಗೆಲ್ಲ ವರ್ಗಾವಣೆ.
ಸರ್. ವರ್ಗಾವಣೆ ಅಲ್ಲ, ಆ್ಯಕ್ಚುಲಿ ಇವರು ಇವ್ರು ವರ್ಗಾವಣೆ ಆದ್ರೆ ಏನದ ಇಲ್ಲಿ ಹೋಗ್ತಾರೆ ಮತ್ತೆಲ್ಲ. ಇವರು ಆ್ಯಕ್ಚುಲಿ ಅಮಾನತ್ ಆಗೋದು ಬೇಡ, ಡಿಸ್ಮಿಸ್ ಮಾಡ್ಬೇಕು ಸರ್ ಇಂಥ ಅಧಿಕಾರಿಗಳಿಗೆ. ಯಾಕ ನಿಷ್ಕಾಳಜಿ ಇವರು, ಜವಾಬ್ದಾರಿ ಇಲ್ಲ ಇವರಿಗೆ.
ಎದರ್ಲಿಂದ ಅನ್ನ ತಿಂತಾರ, ಅದಕ್ಕೆ ಇವರು ಏನದ ಅಂತಂದ್ರೆ ಅನ್ನಕ್ಕೆ ಇವರು ದೋಖ ಮಾಡೋಂಥ ಜನ ಇವರು. ಆಗ ಇವರು ಇವರು ಕೂಡಲೇ ಏನದ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಏನು ಮೇಲಧಿಕಾರಿಗಳಿದ್ದಾರ, ಸೆಕ್ರೆಟರಿಯೇಟ್ ಅಧಿಕಾರಿಗಳು, ಇಲ್ಲಿ ಒಬ್ಬೊಬ್ರಿಗೆ ಹಿಂಗಾಗಿದೆ. ಸು ನಮ್ಮ ಹೈಕೋರ್ಟ್ ಕೂಡ ಚೀಮಾರಿ ಇವರಿಗೆ ಇಲ್ಲಿಂದ ತೆರವು ತೆಗೆದು ತೆಗೆದಾಕ್ಬಿಡ್ರಿ ಅಂತ ಕಚಿ ಹೇಳಿದ್ರು ಕೂಡ ಇಲ್ಲ ಅಧಿಕಾರಿಗಳು ಅಂತ ವ್ಯಕ್ತಿಗಳಿಗೆ ತೆಗಿತಾ ಇಲ್ಲ ಅಂತಂದ್ರೆ ಕೋರ್ಟಿಗೂ ಕೂಡ ಏನು ಇವ್ರು ಮಾನ್ಯತೆ ಕೊಡ್ತಾ ಇಲ್ಲ. ನಮ್ಮ ಹೈಕೋರ್ಟ್ದು ಅವ್ರಿಗೆ ಕೂಡ ಮಾನ್ಯತೆ ಕೊಡೋದಕ್ಕೆ ವ್ಯವಸ್ಥೆಯನ್ನ ಇಲ್ಲಿ ನೋ ನೋಡ್ತಾ ಇದ್ದೀವಿ. ಹಾಗಾಗಿ ಇವರಿಗೆ ಯಾವ ಥರದ ಏನು ಅನ್ಬೇಕಂತ ನಮ್ಗೆ ಅರ್ಥ ಆಗ್ತಲ್ಲ ಸದ್ದ. ಹಾಗಾಗಿ ಇದು ದಯಮಾಡಿ ತಮ್ಮ ಮಾಧ್ಯಮದ ಮುಖಾಂತರ ತಾವು ದೊಡ್ಡ ಒಂದು ಸುದ್ದಿ ಮಾಡಿ ಇವತ್ತು ರಾಜ್ಯ ಸರ್ಕಾರ ಹೆಲ್ತ್ ಸೆಕ್ರೆಟರಿಯೇಟ್ಗಳು ಕಣ್ಣು ತೆರೆಯಂಥ ಕೆಲಸ ತಾವು ಮಾಡ್ತೀರ ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ರಾಜ್ಕುಮಾರ್ ಮುಲ್ಬಾರ್.